ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿಯಿಂದಲೂ ಕೂಡ ಹೇಳ್ಬೋದು. ಹೌದು, ಹಾಸ್ಯ ನಟ ನರಸಿಂಹರಾಜ್ ಅವರ ಪುತ್ರಿ ವಿಧಿವಶರಾಗಿದ್ದಾರೆ. ಹಾಗಾದರೆ ನಿಜಕ್ಕೂ ಆಗಿದ್ದು ಏನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಖ್ಯಾತ ಹಾಸ್ಯ ನಟರಾದಂಥ ನರಸಿಂಹರಾಜ್ ಅವರು ತಮ್ಮದೇ ಆದಂಥ ಹಾಸ್ಯದ ಮೂಲಕ ಛಾಪನ್ನು ಮೂಡಿಸಿದಂಥವರು. ಡಾಕ್ಟರ್ ರಾಜ್ಕುಮಾರ್, ಶ್ರೀನಾಥ್, ಅನಂತ್ನಾಗ್, ಶಂಕರ್ ನಾಗ್, ಕಲ್ಯಾಣ್ ಕುಮಾರ್ ಅಂತ ಮೇಯರ್ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ನಮ್ಮ ನರಸಿಂಹರಾಜ್ ಅವರಿಗೆ ಸಿಗ್ತಿದೆ. ಇನ್ನು ಇವರ ಎರಡನೇ ಪುತ್ರಿಯಾದಂಥ ನರಸಿಂಹರಾಜ್ ಅವರ ಎರಡನೇ ಪುತ್ರಿಯವರು ಕೂಡ ಗಟ್ಟಿಮೇಳ ಸೀರಿಯಲ್ನಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಗಟ್ಟಿಮೇಳ ಸೀರಿಯಲ್ನಲ್ಲಿ ಐದು ಜನ ಹೆಣ್ಣು ಮಕ್ಕಳ ತಾಯಿಯಾಗಿ ಕಾಣಿಸಿಕೊಂಡಿರುವಂಥ ಅವರು ಅವರು ಕೂಡ ಸಾಕಷ್ಟು ಹೆಸರು ಕೂಡ ಮಾಡಿದ್ರು ಅಂತಲೂ ಕೂಡ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಈಗ ಧರ್ಮಾವತಿ ನರಸಿಂಹರಾಜ್ ಅವರು ತೀರಿ ಹೋಗಿದ್ದಾರೆ. ಧರ್ಮಾವತಿ ನರಸಿಂಹರಾಜ್ ಅವರು ನರಸಿಂಹರಾಜ್ ಅವರು ಮೊದಲನೇ ಪುತ್ರಿಯಾಗಿದ್ದಾರೆ. ಇನ್ನು ಸಾಕಷ್ಟು ಕಲಾರಂಗದಲ್ಲಿ ನಾಟಕಗಳಲ್ಲಿ ನಿರ್ಮಾಣವನ್ನು ಕೂಡ ಇವರೇ ಮಾಡ್ತಿದ್ರು ಅಂತಲೂ ಕೂಡ ಹೇಳ್ಬೋದು. ಏನಾದರೂ ರಂಗಭೂಮಿ ಕಲಾವಿದರಾಗಿ ಕಾಣಿಸ್ಕೊಳ್ಳಿಲ್ಲ, ಆದರೆ ರಂಗಭೂಮಿಯ ತೆರೆ ಹಿಂದಿನ ನಿರ್ಮಾಣದ ಕೆಲಸವನ್ನು ಇವರೇ ಮಾಡ್ತಾಯಿದ್ರು. ಇನ್ನು ಸಾಕಷ್ಟು ಸೀರಿಯಲ್ಗಳನ್ನು ಕೂಡ ಇವರು ಆ ಸಮಯದಲ್ಲಿ ನಿರ್ಮಾಣವನ್ನು ಮಾಡಿದರು. ಡಿ ಡಿ ಚಂದನದಲ್ಲಿ ಪ್ರಸಾರವಾಗುತ್ತಿದ್ದಂಥ ಒಂದಷ್ಟು ಸೀರಿಯಲ್ಗಳಿಗೆ ಧರ್ಮಾವತಿಯಲ್ಲಿ ನಿರ್ಮಾಣ ಕೂಡ ಮಾಡಿದರು. ಇವತ್ತು ಅವರು ವಿಧಿವಶರಾಗಿದ್ದಾರೆ, ವಯಸ್ಸಾದ ಕಾಯಿಲೆ, ಕಿಡ್ನಿ ವೈಫಲ್ಯದಿಂದ.